ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ತನ್ನ ತಾಯಿಯರನ್ನು ಪತ್ನಿಯರನ್ನು ಕಂಡುಬಂದುದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ, ಇಷ್ಟರಲ್ಲಿ ಎಲ್ಲ ಯಾದವ ಕಾಂತೆಯರು, ರಾಜನಾದ ಆಹುಕನ ಪತ್ನಿಯರು, ನಂದ ಪತ್ನಿಯಾದ ಯಶೋದೆಯು, ಬಲರಾಮನ ಪತ್ನಿಯಾದ ರೇವತಿಯು, ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ, ಗಾಂಧಾರಿ, ಶಿಂಶುಮೆ, ವಿಶೋಕ, ಲಕ್ಷಣೆ, ಸುಮಿತ್ರೆ, ಕೇತುಮತಿ ಮೊದಲಾದ ಕೃಷ್ಣನ ಅಂತಃಪುರ ಸ್ತ್ರೀಯರು ಮಹಾತ್ಮನಾದ ಕೃಷ್ಣನ ವೈಭವವನ್ನು ನೋಡುವ ಮಹೋತ್ಸಾಹದಿಂದ ಮಂಗಳ ದ್ರವ್ಯಗಳನ್ನು ತಟ್ಟೆಯಲ್ಲಿಟ್ಟುಕೊಂಡು ದೇವಕಿಯನ್ನು ರೋಹಿಣಿಯನ್ನು ಮುಂದಿಟ್ಟುಕೊಂಡು ಸಭೆಗೆ ಬಂದು ಅಲ್ಲಿ ಬಲರಾಮನೊಡನೆ ಕುಳಿತಿದ್ದ ಕೃಷ್ಣನನ್ನು ಕಂಡರು. ರಾಮ ಕೃಷ್ಣರಿಬ್ಬರು ತಮ್ಮ ಮಾತೆಯರನ್ನು ಕಂಡೊಡನೆ ಥಟ್ಟನೆ ಎದಿರೆದ್ದು ಬಂದು ಮೊದಲು ರೋಹಿಣಿಗೂ ಆಮೇಲೆ ದೇವಕಿಗೂ ನಮಸ್ಕರಿಸಿದರು. ಆಗ ದೇವಕಿಯು ಆ ರಾಮ ಕೃಷ್ಣರನ್ನು ಪ್ರೀತಿಯಿಂದ ಆದರಿಸುತ್ತಾ ಸೂರ್ಯ ವರುಣರೊಡನೆ ಸೇರಿ ನಿಂತಿರುವ ದೇವಮಾತೆಯಾದ ಅದಿತಿ ದೇವಿಯಂತೆ ಶೋಭಿಸುತ್ತಿದ್ದಳು. ಇಷ್ಟರಲ್ಲಿ ದೇಹ ಲಾವಣ್ಯದಿಂದ ಜ್ವಲಿಸುವಂತಿರುವ ದೇವಕಿಯ ಕುಮಾರಿಯು ಅಲ್ಲಿಗೆ ಬಂದಳು. ಆ ಕನ್ಯೆಗೆ ಏಕಾನಂಗೆ ಎಂದು ಹೆಸರು. ಅವಳಿಗೆ ತನ್ನ ಇಷ್ಟ ಬಂದ ರೂಪವನ್ನು ತಾಳುವ ಶಕ್ತಿಯುಂಟು. ಅವಳು ಯಾವಾಗಲೂ ಕನ್ಯಾವಸ್ಥೆಯಲ್ಲಿಯೇ ಇರು ಇರತಕ್ಕವಳು. ಧರ್ಮಪುತ್ರ, ಆ ಕನ್ಯೆಯ ದೆಸೆಯಿಂದಲೇ ಕೃಷ್ಣನು ಕಂಸನನ್ನು ಅವನ ಕಡೆಯವರನ್ನು ಸಂಹರಿಸಿದನೆಂದು ತಿಳಿ. ಬಲರಾಮನು ಮೊದಲು ಆ ತನ್ನ ತಂಗಿಯನ್ನು ಪ್ರೇಮದಿಂದ ಆಲಿಂಗಿಸಿ ತಲೆಯನ್ನು ಆಘ್ರಾಣಿಸಿ ಅವಳ ಎಡಗೈಯನ್ನು ಹಿಡಿದುಕೊಂಡನು. ಆಮೇಲೆ ಕೃಷ್ಣನು ಪ್ರೇಮದಿಂದ ಬಂದು ಅವಳ ಬಲಗೈಯನ್ನು ಹಿಡಿದನು. ಸುವರ್ಣ ಕಮಲದಂತಿರುವ ಕೈಗಳಿಂದ ಲಕ್ಷ್ಮೀದೇವಿಗೆಣೆಯಾದ ಆ ಕೃಷ್ಣನ ಸಹೋದರಿಯನ್ನು ಆ ಸಭೆಯಲ್ಲಿದ್ದ ಯಾದವರೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಆಮೇಲೆ ಅಲ್ಲಿಗೆ ಬಂದಿದ್ದ ಯಾದವ ಸ್ತ್ರೀಯರೆಲ್ಲರೂ ರಾಮ ಕೃಷ್ಣರ ಮೇಲೆ ಹೂಗಳನ್ನು, ಅರಳುಗಳನ್ನು, ಅಕ್ಷತೆಗಳನ್ನು, ತುಪ್ಪವನ್ನು ಚೆಲ್ಲಿದರು. ಹುಡುಗರು, ಮುದುಕರು ಮೊದಲಾಗಿ ಎಲ್ಲ ಯಾದವರು ತಮ್ಮ ತಮ್ಮ ಸಮಸ್ತ ಬಂಧು ಮಿತ್ರರೊಡನೆ ಬಂದು ಕೃಷ್ಣನ ಬಳಿಯಲ್ಲಿ ಕುಳಿತರು. ಆಮೇಲೆ ಪುರುಷೋತ್ತಮನಾದ ಕೃಷ್ಣನು ಪುರಜನರನ್ನೆಲ್ಲ ಪ್ರಿಯವಾಕ್ಯಗಳಿಂದ ಸಂತೋಷಗೊಳಿಸುತ್ತಾ ಅವರ ಸತ್ಕಾರಗಳನ್ನು ತಾನೂ ಸ್ವೀಕರಿಸುತ್ತಾ ಅಲ್ಲಿಂದ ಹೊರಟು ತನ್ನ ಗೃಹಕ್ಕೆ ಬಂದು ರಕ್ ರುಕ್ಮಿಣಿ ದೇವಿಯೊಡನೆ ಸುಖ ಸಲ್ಲಾಪದಿಂದಿರುತ್ತಿದ್ದನು. ಆಮೇಲೆ ಕ್ರಮವಾಗಿ ಸತ್ಯಭಾಮೆ, ಜಾಂಬವತಿ ಮುಂತಾದ ಎಲ್ಲ ಪತ್ನಿಯರ ಮನೆಗೂ ಹೋಗಿ ಅವರನ್ನೆಲ್ಲ ಸಂತೋಷಗೊಳಿಸಿ ಆಮೇಲೆ ತಿರುಗಿ ರುಕ್ಮಿಣಿಯ ಗೃಹಕ್ಕೆ ಬಂದು ಸೇರಿದನು. ಅಪ್ಪ ಯುಧಿಷ್ಠಿರ, ಇವೆಲ್ಲ ಕೃಷ್ಣನ ಮಹಾವೈಭವಗಳು. ಇಂತಹ ದುಷ್ಟ ನಿಗ್ರಹ ಕಾರ್ಯಗಳಿಗಾಗಿಯೇ ಭಗವಂತನಾದ ನಾರಾಯಣನು ಕೃಷ್ಣ ರೂಪದಿಂದ ಮನುಷ್ಯರಲ್ಲಿ ಜನಿಸಿದನು.
ಇದು ಐವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದಾ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.